ಫ್ರೆಂಡ್ಸ್, ಎಂಕುಲು ದುಬೈ ಮಾಲ್ ಟೂರ್ ಮಂತೊಂದುಲ್ಲ. ಇನಿ ದುಬೈ ಮಾಲ್ ದುಬೈ ಮಾಲ್ ದಾದ ಮತ್ತೆ ಉಂಡು ಬಂದಿನಿ ಎಂಕುಲು ವ್ಲಾಗ್ ತೋಜ್ಪಾವೊಂದುಲ್ಲ. ಎನ್ನಟ್ಟಿಗೆ ಕವಿನ್ ಉಲ್ಲೇರು ಬೊಕ್ಕ ನಮ್ಮ ವಿನಯ್ ಉಲ್ಲೇರು. ಸೊ ಎಂಕುಲು ಮಾತೆರ್ಲ ದುಬೈ ಮಾಲ್ ಉಲ್ಲೆ ಪೋಂದುಲ್ಲ. ತೂಕ ಎಂಚಿನ ಆಪುಂಡು ವಿಡಿಯೋ ವಿಡಿಯೋ ಲಾಸ್ಟ್ ಮುಟ್ಟ ತೂಲೆ. ಎಂಟ್ರೆನ್ಸ್ ಬತ್ತನ್ ಮುಲ್ಪ ಎಂಟ್ರೆನ್ಸ್ ಎಂಕುಲು ಉಲೇ ಪೋಂದುಲ್ಲ.
ಪೋಯ್ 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 ಬರೋದಿಲ್ಲ.
ಇದು Dubai Mall, ಇದು Dubai Mall ಎಂಟ್ರೆನ್ಸ್. ಒಂದು ಒಳ್ಳೆ ಶೋರೂಮ್ ಇದೆ, ಅಲ್ಲಿ ಎಲ್ಲ ಫ್ಲವರ್ ಎಲ್ಲ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕಾಣ್ತದೆ. ಒಳ್ಳೆ ಒಳ್ಳೆ ದುಬೈ ಮಾಲ್ ಅಲ್ಲಿ ಒಳ್ಳೆ ಒಳ್ಳೆ ಶಾಪಿಂಗ್ ಎಲ್ಲ ಕಾಸ್ಟ್ಲಿ, ಎಲ್ಲ ಕಾಸ್ಟ್ಲಿ ಶಾಪ್ಸ್ ಗಳಿವೆ. ವಿಡಿಯೋದಲ್ಲಿ ನೋಡಬಹುದು ನೀವು. ಇಲ್ಲಿ ಒಂದು ದೊಡ್ಡ ಡೈನೋಸರ್ ಉಂಟು ಫ್ರೆಂಡ್ಸ್. ಇದರ ಹೆಸರು ಡಿಪ್ಲೋಡೋಕಸ್ ಲೋಂಗಸ್ ಅಂತ. ನೂರ ನೂರ ಐವತ್ತರಿಂದ ನೂರ ಐವತ್ತೈದು ಮಿಲಿಯನ್ಸ್ ಇಯರ್ಸ್ ಮುಂಚೆ ಅದು ಇದ್ದದ್ದು. ಟೂ ತೌಸಂಡ್ ಏಟ್ ರಲ್ಲಿ ಯು ಎಸ್ ಎ ಅಲ್ಲಿ ಡಿಸ್ಕವರ್ ಆಗಿದೆ. ಇಲ್ಲಿಂದ ನೋಡಬಹುದು ನೀವು, ಫುಲ್ ಕಾಣ್ತಾ ಉಂಟು ನೋಡಿ. ಇದೇ ದೊಡ್ಡದು, ನೂರ ಐವತ್ತು ವರ್ಷಕ್ಕಿಂತ ಮುಂಚೆದಂತ ಹೇಳ್ತಾ ಇದ್ದಾರೆ.
ಮಂಡ್ಯ ಬರ್ಲಿಲ್ಲ.
ಆ ಮಂಡೆ ಸಹ ನೋಡಿ, ಹಾ ಕನ್ನಡ ಓಕೆ, ಮಂಡೆ ಬಂತು ನೋಡಿ.
ಕನ್ನಡ ಕನ್ನಡ.
ಇದು ಮಂಡೆ ಇದರ ಆ ಇದು ನೋಡಿ ಮಂಡೆ. ಅಂದ್ರೆ ಅದನ್ನು ಶೂಟ್ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಉಂಟು ನಮ್ಗೆ, ಅಷ್ಟು ದೊಡ್ಡದುಂಟು. ವೈಡ್ ಆಂಗಲ್ ಅಲ್ಲಿ ಮಾಡ್ತಾ ಇದ್ದೇವೆ. ಬನ್ನಿ ಮುಂದೆ ಹೋಗೋಣ. ಹೀಗೆ ನಾವು ಮುಂದೆ ಮುಂದೆ ಹೋಗ್ತೇವೆ ಲಿಫ್ಟ್ ಅಲ್ಲಿ ಬೇರೆ ಕಡೆ. ಇನ್ನು ಎಲ್ಲಿ ಹೋಗ್ತೇವೆ ಅಂತ ನಮ್ಗೆ ಗೊತ್ತಿಲ್ಲ, ಇನ್ನು ನೋಡ್ಬೇಕಷ್ಟೇ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆವಾಗ ನಾವು ನೋಡು ತೋರಿಸುವ ಎಲ್ಲಾ ವಿಡಿಯೋಗಳು ನಿಮ್ಗೆ ಬರ್ತದೆ. ಸೊ ಕವಿನಣ್ಣ, ನೀವ ಏನಾದ್ರು ಹೇಳ್ತೀರಾ ನಮ್ಮ ವ್ಯೂವರ್ಸ್ ಗೆ? ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮನವಿ ಮಾಡಿ ಸ್ವಲ್ಪ.
ಏ ಅದೇ ಪಾಪ ಇವರು ಇಷ್ಟು ಕೇಳ್ತಾ ಇದ್ದಾರೆ, ಒಂದ ಯಾರಾದ್ರೂ ಒಬ್ಬರಾದ್ರೂ ಒಂದು ಸಬ್ಸ್ಕ್ರೈಬ್ ಮಾಡಿ ಪಾಪ, ಅದಕ್ಕೆ ಅದೇ ಬೇಜಾರಾಗ್ತದೆ. ಇಷ್ಟು ದುಬೈ ಮಾಲ್ಗೆಲ್ಲ ಬಂದಿದ್ದಾರೆ, ಒಂದು ಬೆಳಿಗ್ಗೆಯಿಂದ ಹೇಳ್ತಾ ಇದ್ದಾರೆ ದುಬೈ ಮಾಲ್.
ಈಗ ನೋಡಿ ಫ್ರೆಂಡ್ಸ್, ನಾವು ಬಂದಿದ್ದೇವೆ ದುಬೈ ಮಾಲ್ ನ ಒಳಗಡೆ ಒಂದು ಚೈನಾ ಥೀಮ್ ಅಲ್ಲಿ ಒಂದು ಏರಿಯಾ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಲೈಟ್, ಬಲೂನ್ಸ್ ಅದು ಎಲ್ಲ ಕಟ್ಟಿದ್ದಾರೆ, ಮತ್ತೆ ಸೈನ್ ಬೋರ್ಡ್ಸ್ ಎಲ್ಲ ಹಾಕಿದ್ದಾರೆ. ಎಷ್ಟು ಚಂದ ಕಾಣ್ತಾ ಉಂಟು ನೋಡಿ. ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಚೈನಾ ಸ್ಟ್ರೀಟ್ ನಾಗೆ ಉಂಟು ಇದು. ಸೊ ಒಂದ್ಸಲ ಎಲ್ಲ ತಿರುಗಿ ನೋಡಿ, ಇಂಥದ್ದೆಲ್ಲ ನೋಡ್ಲಿಕ್ಕೆ ಸಿಗುದು ಅಪರೂಪ. ಫ್ರೆಂಡ್ಸ್ ನೋಡಿ, ಇಲ್ಲಿ I love you Dubai ಅಂತ ಒಳ್ಳೆ ಟೆಡಿ ಬೇರ್ ಅಲ್ಲಿ ಬರೆದಿದ್ದಾರೆ. ಅವು ಟೆಡಿ ಬೇರ್ ಅಲ್ಲ, ಟೆಡಿ ಬೇರ್ ಅಲ್ಲಿ ಬರೆದಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು.
ಹಾ, ಟೆಡಿ ಬೇರ್.
ಎಲ್ಲ ಫೋಟೋ ಎಲ್ಲ ತೆಗಿಲಿಕ್ಕೆ ತುಂಬಾ ಲೈನ್ ಹಾಕ್ತಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ನೋಡಿ ಒಂದು ಒಳ್ಳೆ ರೀತಿಯ ಒಂದು ಮರ ನೆಟ್ಟಿದ್ದಾರೆ. ಅಟೋಮೆನ್ ಲೀವ್ಸ್ ಏನೋ ಹೇಳ್ತಾರೆ ಅದಕ್ಕೆ, ಎಂತ ಅಂತ ಸರಿ ಗೊತ್ತಿಲ್ಲ, ಆದ್ರೆ ಮರ ತುಂಬಾ ಚೆನ್ನಾಗಿದೆ. ಅದರ ಕೆಳಗಡೆ ನಮ್ಮ ವಿನಯನವರು ವಿಶ್ರಾಂತಿ ಪಡೆದಿದ್ದಾರೆ, ಅದು ಗೊತ್ತಿಲ್ಲ ಯಾಕೆ ಅಂತ.
ಹೌದು, ಇದು ಬೋಧಿ ವೃಕ್ಷದ ಮರ.
ಅವ್ರು ಕೂತಿದ್ದ ತತ್ತನ ಬೋಧಿ ವೃಕ್ಷದ ಮರ ಅಂತ ಬರೆದಿರ.
ಇಲ್ಲ, ಇವಾಗ ಕೆಳಗಡೆ ಕುತ್ಕೊಂಡಿದಾರಲ್ಲ, ಬೋಧಿ ವೃಕ್ಷದ ಮರ, ಇವಾಗ ಜ್ಞಾನೋದಯ ಆಗ್ತದೆ ಅವರಿಗೆ.
ಹೌದು, ಹಾ ಹಾ ಬನ್ನಿ ಬನ್ನಿ ಮಾರ್ರೆ, ಬನ್ನಿ ಬನ್ನಿ. ಕೆಲ ಇನ್ನು ಕೆಲವು ನೋಡ್ಲಿಕ್ಕೆ ಉಂಟು ನಮ್ಗೆ. ಅಕ್ವೇರಿಯಂ ನೋಡ್ಲಿಕ್ಕೆ ಉಂಟು, ಮತ್ತೆ ಅಲ್ಬೈಕ್ ತಿನ್ಲಿಕ್ಕೆ ಉಂಟಂತೆ ಅವರಿಗೆ.
ಅಲ್ಬೈಕ್ ತಿನ್ಲಿಕ್ಕುಂಟು.
ಮತ್ತೆ ಕೆಲವು ಉಂಟು ನೀರಿದ್ದೆಲ್ಲ, ಜಲಪಾತ ನೋಡ್ಲಿಕ್ಕೆ ಉಂಟು.
ಅಲ್ಬೈಕ್ ಅಲ್ಲ, ಅಲ್ಬೈಕ್ ತಿನ್ಲಿಕ್ಕೆ ಆಗುದಿಲ್ಲ, ಅಲ್ಬೈಕ್ ಚಿಕನ್ ತಿನ್ಲಿಕ್ಕೆ.
ಸೊ ಮತ್ತೆ ಫೌಂಟನ್ ಶೋ ಉಂಟು, ದುಬೈ Burj Khalifa ಉಂಟು, ಎಲ್ಲ ನೋಡ್ಲಿಕ್ಕೆ ಉಂಟು. ಸೊ ನೀವು ಕಡೆಯ ತನಕ ವಿಡಿಯೋ ನೋಡಿ.
ಅಕ್ವೇರಿಯಂ ಇದೆ, ಬುರ್ಜ್ ಖಲೀಫಾ ನೋಡ್ಲಿಕ್ಕೆ ಇದೆ.
ಈ ವಿಡಿಯೋ ನಿಮ್ಗೆ ತುಂಬಾ ಇಂಟ್ರೆಸ್ಟ್ ಹಂಗ ಆಗಿರ್ತದೆ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೋಡಿ, ನಾವೀಗ ಐಸ್ ರಿಂಕ್ ತೋರಿಸ್ತಾ ಇದ್ದೇವೆ. ಸೊ ಮಕ್ಕಳೆಲ್ಲ ಐಸ್ ರಿಂಕ್ ಅಲ್ಲಿ ಆಡ್ತಾ ಇದ್ದಾರೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಈಗ ಒಂದು ಫಾಲ್ಸ್ ಮಾಡಿದ್ದಾರೆ ಇಲ್ಲಿ ಇಂಟರ್ನಲಿ ಒಂದು ಮಾಲಿನ ಒಳಗಡೆ ನೋಡಿ ಫಾಲ್ಸ್ ಮಾಡಿದ್ದಾರೆ. ದೊಡ್ಡದಾದ ಮೇಲಿಂದ ಒಂದು ಎರಡು ಮೂರು ಫ್ಲೋರ್ ಎತ್ತರದಿಂದ ನೀರು ಕೆಳಗೆ ಬರುವ ಹಾಗೆ. ಅದರಲ್ಲಿ ಮತ್ತೆ ನಮ್ಮ ಹ್ಯೂಮನ್ ಬಾಡಿ ಹಾರ್ತದೆ, ಹಾಗೆ ಹಾರುವ ಹಾಗೆ ಮಾಡಿದ್ದಾರೆ. ಹಾರುವುದಲ್ಲ ಅದು, ಹಾರುವುದಲ್ಲ ಕವಿನಣ್ಣ, ಹಾರುವುದಲ್ವಾ?
ಹಾ, ಆರುದು ಆರುದು. ಹಾ, ಡೈವ್ ಡೈವ್ ಮಾಡುದು.
ಹೌದೌದು, ಅದೇ ಹಾರುವುದನ್ನು ತೋರಿಸಿ ನೀವು ಸರಿಯಾಗಿ. ಮತ್ತೆ ಕೆಳಗಡೆ ನೋಡಿ, ಅಲ್ಲಿ ನೀರು ಬೀಳ್ಲಿಕ್ಕೆ ಸಹ ಜಾಗ ಉಂಟು. ನಾವು ಕೆಳಗೆ ಹೋಗ್ತೇವೆ ಈಗ, ಆದ್ರೆ ಮೇಲಿಂದ ನಿಮ್ಗೆ ಹೇಗೆ ಬರ್ತದೆ ಅಂತ ತೋರಿಸಿದ್ದು. ಈಗ ನಾವು ನಡೆದು ನಡೆದು ಸುಸ್ತಾಗಿದ್ದೇವೆ, ಇನ್ನು ತುಂಬಾ ನಡೆಯಲಿಕ್ಕೆ ಉಂಟು. ದುಬೈ ಮಾಲಿಗೆ ಬಂದ್ರೆ ನಡೆಯುವುದೇ ಒಂದು ದೊಡ್ಡ ಕಷ್ಟ ಅಲ್ವಾ ಕವಿನಣ್ಣ?
ಹೌದು, ಗಾಡಿ ಇದೆ, ಅದೇ ಹಣ ಹಣ ಕೊಡ್ತಾರೆ.
ಗಾಡಿ ಇದೆ ಆದ್ರೆ ಮತ್ತೆ ಹಸಿವಾದ್ರೆ ಹೇಳಿ, ನಾವು ಏನಾದ್ರು ತಿನ್ಲಿಕ್ಕೆ ಹೋಗೋಣ ಅಲ್ಲಿ.
ಅಲ್ಲಿಗೆ ಅದು ಅಲ್ಲಿ ಫುಡ್ ಕೋರ್ಟ್ ಇದೆ ಮೇಲ್ಗಡೆ, ಅಲ್ಲಿ ಹೋಗಿ ತಿನ್ನುವ.
ನೋಡಿ ದುಬೈ ಮಾಲ್ ಅಲ್ಲಿ ಒಂದು ಖಾಲಿ ಐಸ್ ಕ್ರೀಮ್ ಅಂಗಡಿಗೆ ಎಷ್ಟು ಜನ ಇದ್ದಾರೆ ಅಂತ. ಫ್ರೆಂಡ್ಸ್, ನಾವೀಗ ದುಬೈ ಮಾಲ್ ಅಲ್ಲಿ ಅತ್ಯಂತ ಅಟ್ರಾಕ್ಷನ್ ಸ್ಥಳವಾದ ಅಕ್ವೇರಿಯಂ ತರ ಬಂದಿದ್ದೇವೆ. ಸೊ ಈ ಅಕ್ವೇರಿಯಂ ಅನ್ನು ನಾವೀಗ ತೋರಿಸ್ತಾ ಇದ್ದೇವೆ. ಎಂತ ಎಂತ ಮೀನುಗಳು ಉಂಟಂತ ನೀವು ನೋಡಿ, ತುಂಬಾ ಚೆನ್ನಾಗಿಂಟು. ಇದು ನಾನು ದೂರದಿಂದ ತೆಗೆಯುತ್ತಾ ಇದ್ದೇನೆ, ಮತ್ತೆ ಕ್ಲೋಸ್ ಅಪ್ ಆಗಿ ತೆಗೆಯುತ್ತೇನೆ. ಈಗ ತುಂಬಾ ಜನ ಇದ್ದಾರೆ. ದೊಡ್ಡ ಶಾರ್ಕ್ ಒಂದು ಓಡ್ತಾ ಉಂಟು. ಅಲ್ಲಿ ಮೇಲ್ಗಡೆ ನೋಡಿ ತುಂಬಾ ಮೀನುಂಟು. ಮತ್ತೊಂದು ಟೈಪ್ ಇದು ಮೀನೆಲ್ಲ ಬರ್ತಾ ಉಂಟು. ಈಗ ಬೇರೆ ಬೇರೆ ಟೈಪ್ ಇದು ಆಚೆ ಈಚೆ ಹೋಗ್ತಾ ಉಂಟು. ಇದು ದೊಡ್ಡದು ಮೀನು, ಸ್ವಲ್ಪ ತೊರಕೆ ಬರ್ತಾ ಉಂಟು. ತೊರಕೆ ಇದು ಗೊತ್ತುಂಟ ಏನಂತ? ತೊರಕೆ ತುಳುವಲ್ಲಿ ತೊರಕೆ ಅಂತಾರೆ, ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ ನನಗೆ. ಹಾಗೆ ಒಂದು ಮತ್ತೊಂದು ಶಾರ್ಕ್ ಬಂತು ಅದರ ಸೈಡ್ ಅಲ್ಲಿ. ಮತ್ತೆ ಅದರ ಒಳಗಡೆ ಎಲ್ಲ ಟನಲ್ ಉಂಟು. ಆ ಟನಲ್ ಒಳಗಡೆ ಹೋಗ್ಬೇಕು. ಅಲ್ಲಿ ಅಲ್ಲಿ ಟಿಕೆಟ್ ಉಂಟು, ಟಿಕೆಟ್ ಕೊಟ್ಟು ಹೋಗುದು. ಸೊ ನೀವು ನೋಡ್ಬೋದು ಟನಲ್ ಒಳಗಡೆ ಜನ ಆಚೆ ಈಚೆ ಹೋಗ್ತಾ ಇದ್ದಾರೆ. ಮತ್ತೊಂದು ಇಲ್ಲಿ ನೋಡಿ, ಅಲ್ಲಿ ಒಂದು ಬಾಕ್ಸ್ ಟೈಪ್ ಇದೆ. ಆ ಬಾಕ್ಸ್ ಟೈ ಬಾಕ್ಸಿನ ಒಳಗೆ ಸಹ ಕೂತ್ಕೊಂಡು ನಾವು ಮೀನು ನೋಡ್ಬೋದು. ಅದಕ್ಕೆ ಸಹ ಚಾರ್ಜಸ್ ಉಂಟು. ತೊರಕೆ ಬಂತು ಒಟ್ಟಿಗೆ. ವಾವ್, ಓ ಅಲ್ಲೇ ನಡೆ ಅಭಿನಯಕ್ಕೆ ಜಗಳ ಮಾಡ್ತಾ ಇತ್ತು ತೊರಕೆ. ಹಾ, ಇದು ಗರ್ಗಸ್ ಮೀನು. ಅಲ್ಲಿ ದೊಡ್ಡ ಗರ್ಗಸ್ ಮೀನು ಮತ್ತೆ ಒಳಗಡೆ ಸ್ಕೂಬಾ ಡೈವಿಂಗ್ ಮಾಡುವವರು ಇದ್ದಾರೆ.
ಒಳಗಡೆ ನೋಡಿ ಡೈವ್ ಮಾಡ್ತೇವೆ.
ನೋಡಿ, ಈ ಮೀನಿದ್ದು ಕಿವಿಯಲ್ಲಿ ಗಾಳಿ ಹೋಗ್ತಾ ಉಂಟು ಅಂತ ಇವರು ಕವಿನವರು ಹೇಳ್ತಾ ಇದ್ದಾರೆ. ಇದು ಇದು ಅಂತ ಪ್ರೆಗ್ನೆಂಟ್ ಅಂತ. ಇದೊಂದು ಎಮಿರೇಟ್ಸ್ ಇದ್ದು ಸ್ಟಿಮ್ಯುಲೇಟರ್ ಉಂಟು ಇಲ್ಲಿ. ಇದರ ಒಳಗಡೆ ಹೋಗಿ ನಾವು ಫ್ಲೈಟ್ ಇದ್ದ ಫ್ಲೈಟ್ ಒಳಗಡೆ ಎಕ್ಸ್ಪೀರಿಯನ್ಸ್ ಮಾಡಬಹುದು.
ಎಕ್ಸ್ಪೀರಿಯನ್ಸ್.
ಸೇಮ್ ಫ್ಲೈಟ್ ಒಳಗಡೆ ಹೇಗೆ ಮಾಡ್ತಾರೆ ಹಾಗೆ ಎಮಿರೇಟ್ಸ್ ಫ್ಲೈಟ್ ಇದ್ದು. ಸೊ ಒಳಗಡೆ ಹೋಗ್ಲಿಕ್ಕೆ ಚಾರ್ಜಸ್ ಉಂಟು ಇದಕ್ಕೆ. ಅದಕ್ಕೆ ಹದಿನೈದು ನಿಮಿಷಕ್ಕೆ ನೂರ ಅರವತ್ತು ದಿರಮ್ಸ್. ನೂರ ಅರವತ್ತು ದಿರಮ್ಸ್ ಅಂದ್ರೆ ಎರಡು ಸಾವಿರ ಮೂರು ಸಾವಿರ ಚಿಲ್ಲರೆ ಆಗ್ತದೆ. ಮೂರು ಸಾವಿರ ಮೂರುವರೆ ಸಾವಿರ ಹದಿನೈದು ನಿಮಿಷಕ್ಕೆ ಅದರ ಒಳಗಡೆ ಹೋಗಿ ನಾವು ಇದು ತಗೊಳ್ಳಿ, ಎಕ್ಸ್ಪೀರಿಯನ್ಸ್ ತಗೊಳ್ಳಿ. ನೋಡಿ, ನಮ್ಮ ಕವಿನ್ ಅವರು ಐಸ್ ಕ್ರೀಮ್ ತಂದಿದ್ದಾರೆ. ಈಗ ಇವರಿಗೆ ಒಂದು ಐಸ್ ಕ್ರೀಮ್ ಕೊಟ್ಟಿದ್ದಾರೆ. ಇವರ ನೋಡಿ, ಇವರು ಆಲ್ರೆಡಿ ಇಲ್ಲಿ ಚಾ ತಗೊಂಡಿದ್ದಾರೆ. ಚಾ ತಗೊಂಡು ಕಚೋರಿ ಎಲ್ಲ ತಗೊಂಡಿದ್ದಾರೆ. ಮತ್ತೆ ಅವರಿಗೆ ಐಸ್ ಕ್ರೀಮ್ ಬೇಕಂತೆ. ಮುಖ ನೋಡಿ ಅವ್ರದ್ದು ಐಸ್ ಕ್ರೀಮ್ ತರ ಆಗಿದೆ.
ಸೂಪರ್ ಉಂಟು.
ನಾವು ತಿರುಗಿ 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 ಈಗ ನಮ್ಗೆ ತಲೆ ತಿರುಗಿ ತಲೆ ತಿರುಗಿತಾ ಇದೆ. ತಲೆ ತಿರುಗಿ ನಾವೀಗ ಕಚೋರಿ ತಂದಿದ್ದೇವೆ. ಅವರು ಫೋನ್ ಅಲ್ಲಿ ಇದ್ದಾರೆ. ಸೊ ನಾವು ಈಗ ಕಚೋರಿ ತಿಂತಾ ಇದ್ದೇವೆ. ಅವರಿಗೆ ಹೊಟ್ಟೆ ತುಂಬಿದೆ ಅಂತೆ. ಸೊ ಅವರು ತಿನ್ನಲ್ಲ, ಸೊ ನಾವೇ ತಿಂತೇವೆ. ಸೊ ನಮ್ದು ಪ್ಲೇಟ್ ಎಲ್ಲ ಖಾಲಿ ಆಯ್ತು. ಪ್ಲೇಟ್ ಖಾಲಿಯಾಗಿ ನಾವೀಗ ಹೊರಡ್ತಾ ಇದ್ದೇವೆ ಹೊರಗಡೆ. ಬೆನ್ನೆ ಹಿಂದುಗಡೆ ಬುರ್ಜ್ ಖಲೀಫಾ ಕಾಣ್ತಾ ಉಂಟು. ನಾನೇ ನೋಡ್ಲಿಲ್ಲ ಮಾರ್ರೆ, ಈಗಲೇ ನೋಡಿದ್ದು ನಾನು. ಹಾ ನೋಡಿ, ಇದೇ ಬುರ್ಜ್ ಖಲೀಫಾದ ನಾವು ಕೆಳಗಡೆ ಹೋಗ್ತೇವೆ ಈಗ, ಅಲ್ಲಿಂದ ತೋರಿಸ್ತೇವೆ. ಫ್ರೆಂಡ್ಸ್, ನಾವೀಗ ಫೌಂಟನ್ ಏರಿಯಾಕ್ಕೆ ಬಂದಿದ್ದೇವೆ ದುಬೈ ಮಾಲ್ ಅಲ್ಲಿ. ಈಗ ಅದು ಫೌಂಟನ್ ಸ್ಟಾರ್ಟ್ ಆಗ್ತದೆ ಸೆವೆನ್ ಓ ಕ್ಲಾಕಿಗೆ. ಸೊ ಇಲ್ಲಿ ತುಂಬಾ ಜನ ನಿಂತು ಕಾಯ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ಬೋದು. ಈ ಸ ಈ ಕಡೆಯಿಂದ ಇಷ್ಟು.
ಇದ್ದಾರೆ ಕೆಲವರು. ಮತ್ತೆ ಈ ಸೈಡ್ ಸಹ ಇರ್ತಾ ಇದ್ದಾರೆ. ಒಂದು ಐದಾರು ತಿಂಗಳು ಇದು ಬಂದಿತ್ತು ಫೌಂಟೇನ್ ಏರಿಯಾ. ಹಾ, ಸೊ ಇದೊಂದು ಅವಿಸ್ಮರಣೀಯ ಕ್ಷಣವಾಗಿದೆ.
ಈಗ ನ್ಯಾಷನಲ್ ಡೇ ಬರ್ತಾ ಇದೆ, ಎಷ್ಟು ಜನ ಬರ್ಬೋದು.
ಹಾ, ನ್ಯಾಷನಲ್ ಡೇ ಬರ್ತಾ ಇದೆ. ಆಗ ಇಲ್ಲಿ ಎಲ್ಲ ಹೀಗೆ ನಿಲ್ಲಿಕ್ಕೆ ಬಿಡುದಿಲ್ಲ, ಅಲ್ಲಿ ಸ್ಕ್ವೇರ್ ಸ್ಕ್ವೇರ್ ಬಾಕ್ಸ್ ಮಾಡ್ತಾರೆ.
ಡಿಸೆಂಬರ್ ಎರಡು ಮೂರನೇ ತಾರೀಕಿಗೆ ನ್ಯಾಷನಲ್ ಡೇ ಇದೆ,
ಹಾ, ಸೊ ಆಗ ನಮ್ಗೆ ಬರ್ಲಿಕ್ಕೆ ಆಗುದಿಲ್ಲ ಅಂತ ನಾವು ಈಗ ಬಂದಿದ್ದಾಯ್ತು.
ಆಗ ಜನ ತುಂಬಾ ಇರುತ್ತೆ.
ಹ್ಮ್ ಈಗ ಇದ್ರಲ್ಲಿ ಲೈಟ್ ಸಹ ಒಟ್ಟಿಗೆ ಚಾಲಾಗ್ತದೆ ಅಂತ ಗೊತ್ತಿಲ್ಲ. ಇಲ್ಲಿ ಒಂದು ದೊಡ್ಡ ಹಾರ್ಟ್ ಇಟ್ಟಿದ್ದಾರೆ. ಈ ಹಾರ್ಟಿನ ಒಟ್ಟಿಗೆ ನಾವು ಫೋಟೋ ಎಲ್ಲ ತೆಗಿಬಹುದು. ಬುರ್ಜ್ ಖಲೀಫಾ ಸಹ ಅಲ್ಲಿಂದಲೇ ಕಾಣ್ತದೆ. ಸೊ ಜನ ಎಲ್ಲ ಬಂದು ಇಲ್ಲಿ ಫೋಟೋ ತೆಗಿತಾ ಇದ್ದಾರೆ. ಎಲ್ಲರೂ ಫೋಟೋ ತೆಗೆಯುವುದು ಕಾರ್ಯಕ್ರಮದಲ್ಲಿದ್ದಾರೆ, ವಿಡಿಯೋ ಮಾಡುದು, ಫೋಟೋ ತೆಗೆಯುವುದು. ಫ್ರೆಂಡ್ಸ್, ಈಗ ಬುರ್ಜ್ ಖಲೀಫಾ ಮತ್ತೆ Dubai Mall ಹಾಗೆ ಫೌಂಟನ್ ವ್ಯೂಸ್ ಎಲ್ಲ ನೋಡಿ ಆಯ್ತು.
ये सब जल्दी आ रहा है
ಇನ್ನು ನಾವು ಹೊರಗಡೆ ಹೋಗ್ತಾ ಇದ್ದೇವೆ ಅಲ್ಲಿಂದ, ಆ ಏರಿಯಾದಿಂದ.
ऐसे कुछ नहीं, आप लोग काम खराब कर दिए।
ಸೊ ನಮ್ಮ ಕವಿನನ್ನ ಇಲ್ಲಿ ಒಂದು ಸ್ಟ್ರೀಟ್ ಗೆಲ್ಲ ಕರ್ಕೊಂಡು ಹೋಗ್ತಾರೆ. ಮತ್ತೆ ಅಲ್ಲಿ ಒಂದು ಕೆನಾಲ್ ವ್ಯೂಸ್ ಎಲ್ಲ ಉಂಟು. ಆ ಕೆನಾಲ್ ಅನ್ನೆಲ್ಲ ನೋಡ್ಕೊಂಡು ನಾವು ಅಲ್ಲಿ ಏನಾದ್ರು ವಿಡಿಯೋ ಮಾಡ್ಲಿಕ್ಕೆ ಚಾನ್ಸ್ ಇದ್ರೆ ವಿಡಿಯೋ ಮಾಡ್ತೇವೆ. ಮತ್ತೆ ಯಾರೆಲ್ಲ ಲೈಕ್ ಕೊಡ್ಲಿಲ್ಲ, ಈಗಾದ್ರೂ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ, ಇಲ್ಲದಿದ್ರೆ ಏನ್ ಮಾಡೋದು?
ಇಲ್ಲಾಂದ್ರೆ ಸಬ್ಸ್ಕ್ರೈಬ್ ಮಾಡಿ,
ಓಕೆ, ನೋಡಿ ಕವಿನನ್ನ ಸಹ ಹೇಳ್ತಿದ್ದಾರೆ, ವಿಡಿಯೋ ಇಷ್ಟ ಆಗಿಲ್ಲ ಅಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಆಗ ನಮ್ಗೆ ಗೊತ್ತಾಗ್ತದೆ ನಿಮ್ಗೆ ಇಷ್ಟ ಆಗಿದೆ ಇಲ್ವಾ ಅಂತ.
ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇಷ್ಟ ಆಗಿ ಇಷ್ಟ ಆಗದಿದ್ದವರು ಕಮೆಂಟ್ ಮಾಡಿ.
ಇದು ನನ್ನ ಮಾತಲ್ಲ, ಕವಿನವ್ರದ್ದು ಮಾತು. ಸೊ ಅದಕ್ಕೆ ಸ್ವಲ್ಪ ಗಮನ ಕೊಡಿ ಆಯ್ತಾ, ಅವ್ರು ಇಲ್ಲಾಂದ್ರೆ ಬರುವುದಿಲ್ಲ ನನ್ನೊಟ್ಟಿಗೆ ವ್ಲಾಗ್ ಮಾಡ್ಲಿಕ್ಕೆ. ಸೊ ನೋಡಿ ಇಲ್ಲಿ ದುಬೈ ಮಾಲಿನ ಹೊರಗಡೆ ಸ್ಟ್ರೀಟ್ ಅಲ್ಲಿ ಹೇಗೆ ಲೈಟಿಂಗ್ ಮಾಡಿದ್ದಾರೆ. ಸೊ ಇದೆಲ್ಲ ಮರಗಳಿಗೆಲ್ಲ ಲೈಟಿಂಗ್ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಕಾಣ್ತದೆ. ಮೊದಲಿಂದ ಮೇಲೆ ಮೇಲೆ ಕೊಂಡೋಗಿ ಹೀಗೆ ತಾರಿಯ ಮರೆಯವರೆಗೆ ಎಲ್ಲ ಮಾಡಿದ್ದಾರೆ. ತಾರಿ ಮರ ಅಲ್ವಾ,
ಇಲ್ಲಿ ಖರ್ಜೂರದ ಮರಕ್ಕೆ ಲೈಟ್ ಹಾಕಿದ್ದಾರೆ.
ಖರ್ಜೂರದ ಮರಕ್ಕೆ ಎಲ್ಲ ಲೈಟ್ ಹಾಕಿ ಮಾರ್ಗವನ್ನು ಸಿಂಗರಿಸಿದ್ದಾರೆ.
ಇನ್ನು ದೀಪಾವಳಿಗೋಸ್ಕರ ಲೈಟ್ ಹಾಕಿದ್ದಾರೆ.
ಆ ದೀಪಾವಳಿಗೋಸ್ಕರ ಹೀಗೆ ಮಾಡಿದವರು.
ಫ್ರೆಂಡ್ಸ್, ನಾವು ಈಗ ನಮ್ಮ ದುಬೈ ಟೂರ್ ಮುಗಿಸಿ, ಸಾರಿ ದುಬೈ ಟೂರ್ ಅಲ್ಲ, ದುಬೈ ಮಾಲ್ ಟೂರ್ ಮುಗಿಸಿ ಹೋಗ್ತಾ ಇದ್ದೇವೆ. ಸೊ ನಮ್ಮನ್ನು ಈಗ ಸ್ವಲ್ಪ ನಾವು ಬರುವಾಗ ನಮ್ಮ ಅಣ್ಣನವರು ಬಿಟ್ಟು ಹೋಗಿದ್ರು. ಸೊ ಹೋಗುವಾಗ ನಮ್ಮ ಇನ್ನೊಂದು ಅಣ್ಣನವರು ಬಿಟ್ಟು, ತಮ್ಮನವರು ಬಿಟ್ಟು ಹೋಗ್ತಾ ಇದ್ದಾರೆ.
ತಮ್ಮನವರು ಬಿಟ್ಟು.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನಷ್ಟು ಆ, ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಹಾಕ್ತೇವೆ, ದುಬೈಯ ಒಳ್ಳೆ ಒಳ್ಳೆ ಟ್ರಾ ಟೂರಿಸ್ಟ್ ಪ್ಲೇಸ್ಗಳನ್ನೆಲ್ಲ ಹಾಕ್ತೇವೆ. ಸೊ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನಿಮ್ಮ ಫ್ರೆಂಡ್ಸ್ನವರಿಗೆಲ್ಲ ಶೇರ್ ಮಾಡುತ್ತಾ ಇನ್ನೊಂದು ಹೊಸ ವಿಡಿಯೋದೊಟ್ಟಿಗೆ ಸಿಗೋಣ. Bye bye, thank you so much for watching.
Bye bye.